ಹಾಯ್ ಫ್ರೆಂಡ್ಸ್, ಇವತ್ತು ನಾಗರ ಪಂಚಮಿ ಹಬ್ಬ ಮಿನಿ ಲಾಗ್ ಮಾಡ್ತಾಯಿದ್ದೀನಿ. ನಮ್ಮ ದೇವ್ರ ಮನೆ ನೋಡಿ, ನಮ್ಮ ಮಗಳು ಪೂಜೆ ಮಾಡಿದ್ದಾಳೆ ಅದು ಮಾರ್ನಿಂಗ್. ನಾನು ಬಜ್ಜಿ ಹಾಕೋಕ್ಕೆ ಹಿಟ್ಟನ್ನು ಕಲಿಸ್ಕೊಳ್ತಾ ಇದ್ದೀನಿ ದೇವ್ರಿಗೆ ಎಡೆ ಮಾಡೋಕ್ಕೆ. ಈಗ ನೆನೆ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ದೇವರಿಗೆ 5 ದಿನಸು ಎಲ್ಲ ಕೂರಿಸಿ ಉಂಡೆ ಮಾಡ್ಕೊಂಡಿದ್ದೀನಿ. ಹಾಗೆ ನೆನೆಸಿಟ್ಟ ಕಾಳು ಅವನ್ನೆಲ್ಲ ನಾನು ದೇವ್ರಿಗೆ ಎಡೆ ಇಡಬೇಕು, ತೊಳೆದ್ಬಿಟ್ಟಿಟ್ಟಿದ್ದೀನಿ. ಪಲ್ಯನೂ ಮಾಡ್ಕೊಂಡಿದ್ದೀನಿ, ಕಾಳು ಪಲ್ಯ, ಹಾಗೆ ಒಗ್ಗರಣೆನೂ ಮಾಡ್ಕೊಂಡಿದ್ದೀನಿ. ನಾವು ದೇವ್ರಿಗೆ ಇಷ್ಟೆಲ್ಲ ಇಡ್ತೀವಿ. ನಿಮ್ಮ ಊರ ಸೈಡ್ ಯಾವ ಥರ ಪ್ರಸಾದ ಕೊಡ್ತೀರಾ ನೀವು ದೇವರಿಗೆ ಅಂತ ಕಾಮೆಂಟ್ ಮಾಡಿ ನನಗೆ. ಹಾಗೆ ಬಜ್ಜಿ ಮಾಡ್ಕೊತಾ ಇದ್ದೀನಿ ನೋಡಿ, ಬಜ್ಜಿ ರೆಡಿ ಆಯಿತು. ಈಗ ದೇವರಿಗೆಲ್ಲ ಸಾಮಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಒಂದು ಪ್ಲೇಟಲ್ಲಿ. ನಮ್ಮ ಮನೆ ಮುಂದೆನೇ ನಾಗಪ್ಪ ಇರೋದು, ಅಲ್ಲೇ ಹಾಲು ಹಾಕ್ತೀವಿ ನಾವು ವರ್ಷ ವರ್ಷ. ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಆದ ನಂತರ ನೋಡಿ ಫ್ರೆಂಡ್ಸ್, ಈಗ ನನ್ನ ಮಕ್ಕಳು ಊಟ ಮಾಡ್ತೀನಿ ಅಂದ್ರೆ ಪೂಜೆ ಆದ ನಂತರ ಅವಳಿಗೆಲ್ಲ ಊಟ ಇಟ್ಕೊಟ್ಟೆ. ನಮ್ಮ ಹಸ್ಬೆಂಡ್ ತಿಂದೋದ್ರು. ಈಗ ನನ್ನ ಮಕ್ಕಳು ನಾನು ಎಲ್ಲರೂ ಊಟ ತಿಂತಾಯಿದ್ದೀವಿ ಫ್ರೆಂಡ್ಸ್. ನಾನು ಏನೇನು ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್, ಬನ್ನಿ ಊಟ ಮಾಡೋಣ ಎಲ್ಲರೂ. ನೋಡಿ, ನಮ್ಮ ಊರ ಸೈಡ್ ಈ ಥರ ನಾವು ಎಡೆ ಇಡ್ತೀವಿ ದೇವರಿಗೆ ನಾಗಪ್ಪಗೆ. ನೀವು ಯಾವ ಥರ ಎಡೆ ಇಡ್ತೀರ ಅಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬಾಯ್.